ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ದೇವದುರ್ಗದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೆಗೌಡರ ಪುತ್ಥಳಿ ಅನಾವರಣ, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ. ರಾಯಚೂರು ಜಿಲ್ಲೆಯ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದು ಮಾಜಿ ಪ್ರಧಾನಿ ಮಂತ್ರಿಗಳಾದ ಎಚ್ ಡಿ ದೇವೆಗೌಡರವರ ಪುತ್ಥಳಿ ಅನಾವರಣ, ಜನರೊಂದಿಗೆ ಜಾತ್ಯತೀತ ಜನತಾದಳ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವು ಸಾವಿರಾರು ಕಾರ್ಯಕರ್ತರ ಅಭಿಮಾನಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ದೇವದುರ್ಗ ತಾಲೂಕು ಜನರಿಗೆ ಮಾಜಿ ಪ್ರಧಾನಿ ಮಂತ್ರಿಗಳಾದ ಎಚ್ ಡಿ ದೇವೆಗೌಡರು ನೀರಾವರಿ ಯೋಜನೆ ತರುವುದರ ಮೂಲಕ ಅಲ್ಲಿಯ ಜನರ ಬದುಕಿಗೆ ಶಾಶ್ವತ ಜೀವನ ಕಲ್ಪಿಸುವ ಮೂಲಕ ನಗರಗಳಿಗೆ ಗುಳೆ ಹೋಗುವುದನ್ನು ತಪ್ಪಿಸಿ ಜೀವನ ಸೃಷ್ಟಿಸಿದ ಆರಾಧ್ಯ ದೇವರು ಎಂದು ಸಾಕ್ಷಿಯಾಗಿದ್ದಾರೆ. ಹೀಗಾಗಿ ದೇವದುರ್ಗ ಶಾಸಕಿ ಕೆ ಕರಿಯಮ್ಮನವರು ಮಾಜಿ ಪ್ರಧಾನಿ ಮಂತ್ರಿಗಳಾದ ಎಚ್ ಡಿ ದೇವೆಗೌಡರ ಪುತ್ಥಳಿಯನ್ನು ನಿರ್ಮಿಸಿದ್ದು, ಅದಕ್ಕೆ ಇಂದು ಸ್ವತಃ ತಾವೇ ತಮ್ಮ ಪುತ್ಥಳಿಯನ್ನ ಅನಾವರಣಗೊಳಿಸಿ ಒಂದು ಕ್ಷಣ ಭಾವುಕರಾಗಿ ದೇವದುರ್ಗ ತಾಲೂಕಿನ ಜನರ ಭಾವನೆಗಳಿಗೆ ಧನ್ಯವಾದಗಳನ್ನ ಅರ್ಪಿಸಿದ್ರು. ನಂತರ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾಗಿ ತಮ್ಮ ನೆನಪುಗಳನ್ನ ಹಂಚಿಕೊಂಡರು.
ನನ್ನೆಲ್ಲ ಯುವಕ ಮಿತ್ರರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಕರಿಯಮ್ಮನವರು ಎದ್ದು ನಿಂತ್ಕೊಂಡ್ರು. ನನಗನ್ನಿಸ್ತದೆ ಕರಿಯಮ್ಮನವರು ಎದ್ದು ನಿಂತು ಅವರ ಪರಿಚಯವನ್ನು ನಿಮಗೆ ಮಾಡಿಕೊಡಬೇಕಾದ ಅವಶ್ಯಕತೆ ಇಲ್ಲ ಈ ಮಾತನ್ನು ಹೇಳ್ತೇನೆ. ಅವರ ಭಾಷಣ ಕೇಳ್ತಾ ಇದ್ದೆ ನಾನು. ಏನೇನು ಮಾಡಿದ್ದೀನಿ, ಏನಾಗಬೇಕು ಎಲ್ಲ ಹೇಳ್ಕೊಂಡು ಬರ್ತಾ ಇದ್ರು. ಈಗ ನೀರು ಬಗ್ಗೆ, ನೀರು ಬಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೂ ಸುಮಾರು ಒಂದು ಹತ್ತು ಕೆಲಸಗಳನ್ನು ಈ ದೇವದುರ್ಗ ತಾಲೂಕಿಗೆ ಮಾಡಬೇಕು ಅನ್ನುವ ಹಂಬಲ ಈ ಹೆಣ್ಮಗಳಿಗೆ. ನಾನು ಹೊಗಳಲಿಕ್ಕೆ ಬಂದಿಲ್ಲ. ಈ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಪರಿಚಯ ಇದೆ. ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು, ಈ ಕಡೆ ನಮ್ಮ ಶರಣಗೌಡ ಪಾಟೀಲ್ ಹಾಗೂ ನಾಡಗೌಡರು, ಇವರೆಲ್ಲ ಕಾಶಿಪುರದ ಬಂಡಪ್ಪನವರು. ಇಡೀ ರಾಜ್ಯದಲ್ಲಿ ಕುಮಾರಸ್ವಾಮಿಯವರು ಈ ರಾಷ್ಟ್ರದ ಉಕ್ಕು ಮತ್ತು ಗಣಿ, ಉಕ್ಕು ಮತ್ತು ಕಬ್ಬಿಣ ಎರಡು ಇಲಾಖೆಗಳ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅವ್ರನ್ನ ಕರೆದು ನೀ
ದುಡಿಯಕ್ಕೆ ಹೋಗ್ತಕ್ಕಂಥ ಸಂದರ್ಭನ ನೀವು ತಪ್ಪಿಸಿರಿ. ನಾವು ಒಂದನ್ನ ಹೇಳ್ಬೇಕು, ಯಾಕಂತಂದ್ರೆ ನೀವು ಹೇಳಿದ್ರೆ ಮಾತ್ರ ಈ ಕೇಂದ್ರ ಸರ್ಕಾರದಾಗ ನರೇಂದ್ರ ಮೋದಿ ಅವರು ತಮ್ಮ ಮಾತು ಕೇಳ್ತಾರೆ. ಮೊನ್ನೆ ಕುಮಾರಣ್ಣವ್ರು ಅಂತ ಕೈಗಾರಿಕಾ ಸಚಿವರಿದ್ದಾರೆ ಕೇಂದ್ರದಲ್ಲಿ. ನಮ್ಮ ಭಾಗದ ಜನ, ಬಹುತೇಕ ಜನ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದವರು ನಾವು ಬೇರೆ ಬೇರೆ ಊರಿಗೆ ದುಡಿಯಕ್ಕೆ ಹೋಗ್ತೀವಿ. ಅದನ್ನ ಒಂದು ತಮ್ಮ ಒಂದು ಆದೇಶದ ಮೇಲೆ ಏನಾದರೂ ಆದ್ರೆ ಮುಂದಿನ ಪೀಳಿಗೆಗೆ ಇನ್ನೂ ನಾಲ್ಕೈದು ಪೀಳಿಗೆನೂ ದೇವೇಗೌಡರನ್ನ ಶಾಶ್ವತವಾಗಿ ನಾವು ನೆನ್ಪಿಡ್ತೀವಿ ಅಂತ ತಿಳ್ಕೊಂಡೆ ಹೇಳ ಬಯಸ್ಬೇಕಾಗ್ತದೆ.
Audio Jungle. Audio Jungle.